ಜಮೀನಿನ ಪೋಡಿ ಮಾಡಲು ರೈತರೊಬ್ಬರಿಂದ ಲಂಚ ಪಡೆಯುತ್ತಿರುವ ಸರ್ವೆಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿರುವ ಘಟನೆ ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿದೆ. ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯ ಸರ್ವೆಯರ್ ವಸಂತಕುಮಾರ್ ಲೋಕಾಯುಕ್ತರ ಬಲೆಗೆ ಬಿದ್ದ ಆರೋಪಿ. ತಾಲೂಕಿನ ಮೋಟಮಾಕಲಹಳ್ಳಿಯ ರೈತ ಕೆಎನ್ ಹರೀಶ್ ಬಾಬು ತನ್ನ ತಾಯಿಯ ಹೆಸರಿನಲ್ಲಿರುವ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಪೋಡಿ ಮಾಡಿ ಕೊಡಲು ಅರ್ಜಿ ಸಲ್ಲಿಸಿದರು. ಅರ್ಜಿ ಸಲ್ಲಿಸಿ ತಿಂಗಳುಗಳು ಕಳೆದರೂ ಪೋಡಿ ಮಾಡದೆ ಸರ್ವೆಯರ್ ಎಂಟು ಸಾವಿರ ಹಣ ನೀಡಿದರೆ ಪೋಡಿ ಮಾಡಿಕೊಡುವುದಾಗಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದರು. ಈ ಬಗ್ಗೆ ಲೋಕಾಯುಕ್ತರಿಗೆ ಕೆಎನ್ ಹರೀಶ್ ಬಾಬು ದೂರು ನೀಡಿದ್ದು, ಲೋಕಾಯುಕ್ತ ಎಸ್ಪಿ ರಾಮ್ ಅರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಸರ್ವೆಯರ್ ವಸಂತ್ ಕುಮಾರ್ನನ್ನು ಬಲೆಗೆ ಬೀಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ವೆಂಕಟರಮಣಪ್ಪ ಎನ್ನುವರು ಇಸಾಪುಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿಲ್ಲದಿರೇ ನಮ್ಮದು ಹದಿನಾಲ್ಕು ಕುಂಟೆ ಕಟ್ ಮಾಡಿಬಿಟ್ಟಿದ್ದಾನೆ. ನಮ್ಮ ಗಮನಕ್ಕೆ ತಂದಿಲ್ಲ. ಇಸಾಪುಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೇ ಇಲ್ಲ. ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದಂಗೆ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಸಾಪುಡಿ ಮಾಡಿಬಿಟ್ಟಿದ್ದಾರೆ. ಮತ್ತು ವಸಂತ್ ಕುಮಾರ್ ಅನ್ನೋ ಎನ್ನುವರು ಬಂದುಬಿಟ್ಟು ಹದ್ಬಸ್ ಮಾಡಿದ್ರು. ಹೊಸ ಇವರು ವೆಂಕಟರಮಣಪ್ಪ ಎನ್ನುವರು ಕಂಚಿನಗೇನಪಲ್ಲಿ ಅವರು, ಇವರು ಸರ್ವೆ ನಂಬರು ಅವರ ಇದು ಲೈಸೆನ್ಸನ್ನು ರದ್ದು ಮಾಡಬೇಕು. ನಿಮ್ಮ ಕಡೆಯಿಂದ ನಾವು ಇವಾಗ ನಾಳೆ ಹದ್ಬಸ್ಸಿಗೆ ಕಟ್ಟಿದ್ವಿ, ಇಸಾಪುಡಿ ಕಟ್ಟಿದ್ವಿ.
ಅಂತ.
ಇಸಾಪುಡಿ ಕಟ್ಟಿದ್ದಾಗ ಇವನು ಡಿಮ್ಯಾಂಡ್ ಮಾಡಿದ್ರು ಅಮೌಂಟು.
ಯಾರು?
ಪಕ್ಕದಲ್ಲಿ ಇಸ್ಕೊಂಡಿದ್ದಾನೆ ವಸಂತ್ ಕುಮಾರ್.
ಏನಾಗ ಏನಿದ್ರು ಅವರು ಹುದ್ದೆ ಏನು ಇವ್ರದ್ದು?
ಏನು ಸರ್?
ಕುಮಾರ್ ಯಾರು?
ಸರ್ವೇಯರ್ ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ.
ಹಾಂ.
ಪಕ್ಕದಲ್ಲಿ ಜಮೀನು ಶಂಕರಪ್ಪ ಎನ್ನುವನು ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ.
ನೀವು ಹಣ ಎಷ್ಟು ಕೊಟ್ಟಿದ್ರಿ ಅವ್ರಿಗೆ?
ಅವ್ರಿಗೆ ಇವಾಗ ಎಂಟು ಸಾವಿರ ಕೊಟ್ಟಿದ್ವಿ,
ಮೊದಲು ಎಷ್ಟು ಕೊಟ್ಟಿದ್ವಿ?
ಒಂದು ಸಾವಿರ ಕೊಟ್ಟಿದ್ವಿ. ಕೆಲಸ ಸಾಹೇಬ್ರು ಮಾಡಿಕೊಡ್ತಾರೆ, ಡಿ ಡಿ ಸಾಹೇಬರು ಮಾಡಿಕೊಡ್ತಾರೆ, ನಮ್ಮ ಸಾಹೇಬರು ಮಾಡಿಕೊಡ್ತಾರೆ. ನಂಗೆ ನಂಬಿಕೆ ಇದೆ. ಇವಾಗ ನಟರಾಜನವರು ಅವರು
ನಿಮಗೆ ಹಣ ಬೇಡಿಕೆ ಇಟ್ಟಿರೋ ಕಾರಣಕ್ಕೆ ತಾವು ಲೋಕಾಯುಕ್ತಕ್ಕೆ ದೂರು ನೀಡಿದ್ದೀರಾ?
ದೂರು ನೀಡಿದ್ವಿ.